ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಬನ್ನಿಕಟ್ಟಿ ಕೊಪ್ಪಳ 5ನೇ ವರ್ಷದ ವಾರ್ಷಿಕೋತ್ಸವ. ಹೌದು, ಕೊಪ್ಪಳ ನಗರದ ಪತಂಜಲಿ ಯೋಗ ಸಮಿತಿ ಬನ್ನಿಕಟ್ಟಿ ನಗರದ ಸತತವಾಗಿ 5 ವರ್ಷಗಳಿಂದ ಯೋಗ ತರಬೇತಿಯನ್ನ ನೀಡುತ್ತಿದ್ದು, ನಾಳೆ ಅಂದ್ರೆ ದಿನಾಂಕ 28/7/2024ರಂದು ಪತಂಜಲಿ ಯೋಗ ಸಮಿತಿಯ 5ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಯಲಬುರ್ಗಾ ಪಟ್ಟಣದ ಮುರುಡಿ ಮಠದ ಶ್ರೀಗಳು, ಮುಖ್ಯ ಅತಿಥಿಗಳಾಗಿ ಯೋಗಿನಿ ಅಕ್ಕನವರು, ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಕೊಪ್ಪಳ, ಶರಣಪ್ಪ ಕಾರಟಗಿ ಜಿಲ್ಲಾ ಪತಂಜಲಿ ಯೋಗ ಪ್ರಭಾವಿಗಳು ಡಾಕ್ಟರ್ SB Handral, Patanjali ಯೋಗ ರಾಜ್ಯ ಸಮಿತಿಯ ಸದಸ್ಯರು ಶರಣೇಗೌಡ ಯುವ ಪ್ರಭಾವಿಗಳು ಸೋಷಿಯಲ್ ಮೀಡಿಯಾ ಭೀಮಸೇನ ಮೇಘರಾಜ್ ಸಹ ಪ್ರಭಾರಿ ಜಿಲ್ಲಾ ಪತಂಜಲಿ ಯೋಗ ಸಮಿತಿ ಕೊಪ್ಪಳ ಇವರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಪಟ್ಟಣದ ಎಲ್ಲ ಯೋಗ ಶಿಕ್ಷಣ ಸಮಿತಿಯವರು ಮತ್ತು ಸಾರ್ವಜನಿಕರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಿಳಿಸಿದರು. ಹಿರಿಯ ಯೋಗ ಸಾಧಕ ಕೃಷ್ಣಪ್ಪ ದಾಸ ಕನಕಪ್ಪನವರು ಮಾತನಾಡಿ, ಈ ಮೊದಲು ನಾನು 25 ವರ್ಷಗಳಿಂದ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದಲ್ಲಿ ಯೋಗ ಅಭ್ಯಾಸ ಮಾಡಿದ್ದು, ಈಗ ಸತತವಾಗಿ 5 ವರ್ಷಗಳಿಂದ ಕೊಪ್ಪಳ ಪಟ್ಟಣದ ಬನ್ನಿಕಟ್ಟೆಯಲ್ಲಿರುವ ಪತಂಜಲಿ ಯೋಗ ತರಬೇತಿ ಶಿಬಿರದಲ್ಲಿ ಯೋಗಾಭ್ಯಾಸವನ್ನು ನಡೆಸಿಕೊಂಡು ಬರ್ತಿದ್ದೇನೆ. ಸಾರ್ವಜನಿಕರು ಯೋಗ ಮಾಡುವುದರ ಮುಖಾಂತರ ಎಲ್ಲ ಹಿರಿಯ ಅನುಭವಿಗಳ ಮಾರ್ಗದರ್ಶನದಲ್ಲಿ ನಡೆಯುವ ಯೋಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಿಳಿಸಿದರು. ನಂತರ ಯೋಗ ಶಿಬಿರಾರ್ಥಿ, ಯೋಗ ಸಾಧಕರು ಮತ್ತು ನಿವೃತ್ತ ಲೆಕ್ಕ ಪರಿಶೋಧಕರಾದ ಮಂಜುನಾಥ್ ಹೊಸಳ್ಳಿ ಮಾತನಾಡಿ, ಯೋಗಾಭ್ಯಾಸಗಳನ್ನು ನಿರಂತರವಾಗಿ ಮಾಡೋದ್ರಿಂದ ವಿವಿಧ ರೋಗಗಳನ್ನು ದೂರ ಇಡಬಹುದು. ಆದ್ರಿಂದ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಿಳಿಸಿದರು. Chennai Hiremath, NKST4 news bureau, Kukanur.
ಓಂ. ನಾನು ಕೃಷ್ಣ ದಾಸ್ ಕನಕಪ್ಪನವರಂತ ನಿವೃತ್ತ ಲೆಕ್ಕ ಪರಿಶೋಧನಾಧಿಕಾರಿಗಳು ಹಾಗೂ ಯೋಗ ಶಿಕ್ಷಕರು. ಪತಂಜಲಿ ಯೋಗ ಸಮಿತಿಯ ಬನ್ನಿಕಟ್ಟಿಯಿಂದ ನಾನು ಯೋಗ ತರಬೇತಿಯನ್ನು ತಗೊಂಡಿದ್ದು. ಇದೇ ರೀತಿ 25 ವರ್ಷದಿಂದ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದಲ್ಲಿ ಆ ಜ್ಞಾನವನ್ನು ಕೂಡ ಅಲ್ಲಿ ಯೋಗದ ಮೂಲಕ ಹಂಚ್ತಾ ಇದ್ದೇನೆ. ಜೊತೆಗೆ ನನ್ನ ಎಲ್ಲ ಒಳ್ಳೆಯ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಹಾಜರಾಗಿ ಎಲ್ಲರೂ ಯಶಸ್ವಿಗೊಳಿಸಬೇಕಾಗಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ನಮಸ್ಕಾರ. ನಮ್ಮ ಬನ್ನಿಕಟ್ಟಿ ಯೋಗ ಸಮಿತಿಯ 5ನೇ ವರ್ಷದ ವಾರ್ಷಿಕೋತ್ಸವವನ್ನು ದಿನಾಂಕ 28/7/2024ರಂದು ವೀರಮಹೇಶ್ವರ ಭವನದಲ್ಲಿ ಮಾಡುತ್ತಿದ್ದೇವೆ. ಸತತವಾಗಿ 5 ವರ್ಷಗಳ ಕಾಲ ನಮ್ಮ ಈ ಯೋಗ ಸಮಿತಿಯು ನಿರಂತರ ಯೋಗ ಅಭ್ಯಾಸವನ್ನು ಮಾಡುತ್ತಿದ್ದು ಯೋಗ ತರಬೇತಿಯನ್ನು ನೀಡುತ್ತಿದ್ದೇವೆ. ಅದರ ಒಂದು ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನು ನಾಳೆ ನಾವು ಸಾಯಂಕಾಲ 5 ಗಂಟೆಗೆ ಜರುಗಲಿದೆ. ಇದರ ಸಾನ್ನಿಧ್ಯವನ್ನು ಯಲಬುರ್ಗಾದ ಮುರುಡಿ ಮಠದ ಶ್ರೀಗಳು ವಹಿಸಿಕೊಳ್ಳಲಿದ್ದಾರೆ. ಎಲ್ಲರಿಗೂ ಆಶೀರ್ವಚನ ಮತ್ತು ಯೋಗದ ಕುರಿತು ಯೋಗ ಮಾಡೋದ್ರಿಂದ ಯಾವ ಯಾವ ಸಮಸ್ಯೆಗಳನ್ನು ನಾವು ದೂರ ಮಾಡ್ಕೋಬೋದು, ಮಾನಸಿಕವಾಗಿ, ದೈಹಿಕವಾಗಿ, ಅದರ ಬಗ್ಗೆ ನಮಗೆ ಸಂಪೂರ್ಣವಾದ ಒಂದು ಜ್ಞಾನವನ್ನು ನೀಡಲಿದ್ದಾರೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಯೋಗಿಣಿ ಅಕ್ಕನವರು, ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾನಿಲಯದ ಯೋಗಿಣಿ ಅಕ್ಕನವರು ಕಾರ್ಯಕ್ರಮದ ಗೆಸ್ಟ್ ಆಗಿ ಬರ್ತಾ ಇದ್ದಾರೆ. ಅವರು ಕೂಡ ಮಾನಸಿಕ ಒತ್ತಡಗಳನ್ನು ಯಾವ ರೀತಿ ನಿಭಾಯಿಸಬೇಕಂತಕ್ಕಂಥ ವಿಷಯದ ಕುರಿತು ಸಾಕಷ್ಟು ಜನರಿಗೆ ಮಾಹಿತಿಯನ್ನು ನೀಡಿದ್ದಾರೆ. ದಯವಿಟ್ಟು ಎಲ್ಲ ಯೋಗ ಸಾಧಕರು ಹಾಗೂ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತಲೇ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ನಾನು ಬನ್ನಿಕಟ್ಟಿ ಪತಂಜಲಿ ಯೋಗ ಸಮಿತಿಯಲ್ಲಿ ಸತತ 3 ವರ್ಷಗಳಿಂದ ಅಭ್ಯಾಸವನ್ನು ಮಾಡುತ್ತಿದ್ದೇನೆ. ನನಗೆ ನಮ್ಮ ಯೋಗ ಗುರುಗಳಾದಂಥ ವೀರಯ್ಯ ಒಂಟಿಗೋಡು ಮಠ ನಮ್ಮ ಯೋಗ ಗುರುಗಳು. ಈ ಯೋಗದಿಂದ ನಾನು ಅನೇಕ ರೋಗ ಮುಕ್ತನಾಗಿ ಮತ್ತು ನನ್ನ ರೋಗ ಮುಕ್ತಕ್ಕೆ ಕಾರಣಗಳೇನೆಂದರೆ ಕಿಡ್ನಿ ಸ್ಟೋನ್ ಆಗ್ತಾ ಇತ್ತು ಮತ್ತು ಹೃದಯ ಕಾಯಿಲೆ ಇತ್ತು. ಇದನ್ನು ನಾನು ಪ್ರಾಣಾಯಾಮ ಮತ್ತು ಯೋಗ ಆಸನಗಳ ಮೂಲಕ ಗುರು ಹಿರಿಯರು ಯಾವ ರೀತಿ ಹೇಳ್ಕೊಟ್ಟಿದ್ದಾರೆ ಅವ್ರ ಪಾಲನೆ ಮಾಡಿ ನಾನು ರೋಗ ಮುಕ್ತನಾಗಿದ್ದೇನೆ. ನೀವು ಕೂಡ ನಾಳಿನ ಕಾರ್ಯಕ್ರಮಕ್ಕೆ ಸಂಜೆ 5 ಗಂಟೆಯಲ್ಲಿ ವೀರ ಮಹೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮ ಜರುಗುತ್ತದೆ. ಇದರ ಸದುಪಯೋಗವನ್ನು ತಾವು ಪಡೆದುಕೊಳ್ಬೇಕಂತಂದೇಳಿ ಕಳಕಳಿಯಿಂದ ಸಾರ್ವಜನಿಕರಲ್ಲಿ ಕೇಳಿಕೊಳ್ಳುತ್ತೇನೆ.